Hello everyone, welcome to Priya vlogs. ಇವತ್ತು ಒಂದು ಸೈಕ್ ಆಗಿರೋ ವ್ಲಾಗ್ ಮಾಡೋಣ, ಕ್ರೇಜಿ ಆಗಿರೋ ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡ್ಬೋದು ನೀವು ಆಲ್ಸೋ ನಾನು ಬ್ಲ್ಯಾಕ್ ಅಟೈರಲ್ಲಿ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದೇನೆ, ಸ್ಯಾರಿ ಹಾಕೊಂಡಿದ್ದೀನಿ. ಏನಪ್ಪ ಅಂತ ಅಂದರೆ ಇವತ್ತು ವ್ಲಾಗು ನಮ್ಮ ಅಜ್ಜಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು. ಸರ್ಪ್ರೈಸ್ ಏನು ಅಂತ ಅಂದರೆ ನಾವು ತಾರ್ ರಾಕ್ಸ್ ತಗೋತಾ ಇದ್ದೀವಿ. ಸೊ ತಾರ್ ರಾಕ್ಸ್ ತಗೋತಿರೋದು ನಮ್ಮ ಅಜ್ಜಿ ಗೊತ್ತಿಲ್ಲ. ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ತಿರೋದು ನಾವು ಆಕ್ಸೆಸ್ ಗಾಡಿ ತಗೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಏನು ಅಂತ ಈ ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡಿರ್ತೀನಿ. ವ್ಲಾಗ್ನ ನೋಡಿ. ತುಂಬ ಇಂದ ವೆಯ್ಟ್ ಮಾಡ್ತಿದ್ದೆ ಗೈಸ್ ತಾರ್ ರಾಕ್ಸಿಗೆ. ಅಪ್ಪ, finally the wait is over. ನಮ್ಮ ತಾರ್ ರಾಕ್ಸ್ ರೆಡಿಯಾಗಿ ನಿಂತಿದೆ. ಇನ್ನೇನು ಹೋಗಿ ಡೆಲಿವರಿ ತಗೊಳ್ಳೋದು ಅಷ್ಟೇ. So I am very excited, ತುಂಬ ಎಕ್ಸೈಟು, ತುಂಬ ಖುಷಿ ಇದೆ ನಮ್ಮದು ಒಂದು Dream Car ತೊಗೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಏನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ಫೀಲಿಂಗ್ಸ್ನ. ನೋಡ್ಬೋದು ನೀವು ಹೂವು ಎಲ್ಲ ತಗೊಂಡು, ಹೂವು, ದೇವರು, ಸ್ವೀಟು ಆಲ್ಸೋ ನೋಡ್ಬೋದು ನೀವು ಇಲ್ಲಿ. ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಹೇಗಿರುತ್ತೆ ಏನು ಅಂತ ಈ ವ್ಲಾಗಲ್ಲಿ ಹಾಕಿರ್ತೀನಿ, ವ್ಲಾಗ್ನ ನೋಡಿ. ಸೊ ನಾನು ಫುಲ್ ಕಂಪ್ಲೀಟಾಗಿ ನೋಡಿ ಇಲ್ಲಿ ಈ ಥರ ಬ್ಲ್ಯಾಕ್ ಸ್ಯಾರಿ ಹಾಕೊಂಡಿದ್ದೀನಿ, ಹೀಲ್ಸ್ ಹಾಕೊಂಡಿದ್ದಕ್ಕೆ ಇಷ್ಟ ಇಟ್ಟಿದ್ದೀನಿ. ಸೊ ಆಲ್ಸೋ ಇಲ್ಲಿ ನೋಡ್ಬೋದು ನೀವು ನಮ್ಮಮ್ಮ ಫುಲ್ ಮಿಂಚ್ತಾ ಇದ್ದಾರೆ ಗೈಸ್. ಹಂಗೆ ನೋಡಿ ಈ ಕಡೆ ಒಂದು ವ್ರ್ಯಾಪ್ ಮಾಡೋಣ. ಇಲ್ಲಿ ನೋಡಿ ನಮ್ಮ ತಮ್ಮ ಅವನು ಫುಲ್ ಮಿಂಚ್ತಾ ಇದ್ದಾನೆ. ಸೊ ಇವಾಗ ಇನ್ನೇನು ಹೊರಡ್ತಾ ಇದ್ದೀವಿ, ಹೋಗ್ಬಿಟ್ಟು ಹೇಗಿರುತ್ತೆ ಏನು ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ನಮ್ಮ ಅಜ್ಜಿ ಮನೆ ಹತ್ರ ಹತ್ತತ್ರ ಬಂದಿದ್ದೀವಿ. ನಮ್ಮ ಅಜ್ಜಿ ರಿಯಾಕ್ಷನ್ ನೋಡೋಣ. ಏನಿಷ್ಟು ಆಕ್ಸೆಸ್ ತಗೊಳಕ್ಕೆ ಈ ರೇಂಜಿಗೆ ರೆಡಿ ಆಗ್ಬಿಟ್ಟು ನನಗೆ ನನಗೂ ತಡ್ಕೊಳಕ್ ಆಗ್ತಿಲ್ಲ ಗೈಸ್. ನೋಡೋಣ ಏನಿದೆ ಏನಂತ. ಸೊ ನಮ್ಮ ಅಜ್ಜಿ ರಿಯಾಕ್ಷನ್ ಎಲ್ಲ ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡ್ತೀನಿ, ಆಲ್ಮೋಸ್ಟ್ ಮಾಡ್ತೀನಿ ನೋಡಿ. ಇವಾಗ ತೋರಿಸ್ತೀನಿ ನಮ್ಮ ಅಜ್ಜಿ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ನಮ್ ಈ ತರ ಡ್ರೆಸ್ ಆಗಿ ರೆಡಿ ಆಗಿರಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿ ನೋಡಿ ನಮ್ಮ ಅಜ್ಜಿ ಬರ್ತಾ ಇದಾರೆ. ಅಮ್ಮ ಏನಮ್ಮ ಫುಲ್ ಮಸ್ತಾಗಿ ಕಾಣ್ತಿದ್ಯಾ, ಬಾ ಬಾ.
ಅಮ್ಮ ಅಲ್ಲಿ ಜಾರ ಹುಷಾರ ಕೂತು ಅಲ್ಲಿ ನೀನು ಇಳಿಯಬೇಕ್ರಿ.
ನಮ್ಕಿಂತ ಅಮ್ಮನೇ ಜಾಸ್ತಿ ಮಿಂಚ್ತಾ ಇದೆ.
ಹಾ
ಏನು?
ಫುಲ್ ಮಿಂಚ್ತಿದ್ಯಾ ಅಮ್ಮ?
ನೋಡು,
ಏನಮ್ಮ ನೋಡು ಮಮ್ಮಿ, ಅದೆಲ್ಲ ನೋಡಕ್ಕದು.
ಚೆನ್ನಾಗ್ ಕಾಣ್ತಾ ಇದೆ.
ಹಾ ನೋಡಿ ನಮ್ಮಮ್ಮ ಹೆಂಗ್, ನಮ್ಮ ಅಜ್ಜಿ ಹೆಂಗ್
ವಾಲೆ ನೋಡಿ.
ಹೋಗಿ ಹೋಗಿ.
ಮಿಂಚ್ತಾ ಇದಾರಂತ.
ಏನಮ್ಮ ಕುತ್ಕೊಬೇಕು,
ಅಮ್ಮ ನಂದಿ ಹಿಲ್ಸು.
ಒಂದ್ ರೌಂಡ್ ಸುಮ್ನೆ ಅಲ್ಲಿ ಒಂದ್ ರೌಂಡ್ ಹೊಡಿಯೋಣ.
ನೀನೇ ಕುತ್ಕೊಬೇಕು.
ನಾನ್ ಬೀಳ್ಸಲ್ಲಮ್ಮ, ಅಷ್ಟೊಂದ್ ನಂಬಿಕೆ ಇಲ್ವೇನಮ್ಮ?
ಸರಿ ರೂಪ,
ಒಂದ್ ರೌಂಡ್ ಸುಮ್ನೆ ನನ್ ನಮ್ಮಮ್ಮ ನೀನು.
ಹ್ಮ್
ಸರಿ ಕಣಪ್ಪ.
ಹ್ಮ್
ಏ ಇಲ್ಲ ಅಕ್ಕ, ಅಮ್ಮಗೆ ಮಮ್ಮಿಗೆ.
ನನ್ಗೆ ಅಷ್ಟು ಪ್ರೀತಿಯಿಂದ ನೀವು ನೋಡ್ಕೊಂತೀರಲ್ಲ, ಅಷ್ಟೇ ಸಾಕು.
ಹ್ಮ್ ಸೊ ಇವಾಗ
ಅಕ್ಕ ಒಂದು
ಸುಮ್ನೆ.
ಫಸ್ಟ್ ರೈಡು ನಮ್ಮ ಆಕ್ಸೆಸ್ ತಗೊಂಡ್ಮೇಲೆ ನಮ್ಮ ಅಜ್ಜಿನೂ ನಮ್ಮ ಮಮ್ಮಿ ಇಲ್ಲಿ ನೋಡಿ ಇಬ್ರು ಕೂತವ್ರೆ, ಇಬ್ರು ನಂದಿ ಹಿಲ್ಸ್ ಹೋಗ್ತಾರಂತೆ. ಅದೇ ಒಂದು ವ್ಲಾಗ್ ಮಾಡ್ತೀನಿ.
ಏನಮ್ಮ ನಂದಿ ಇಸ್ಕೊಂತೀಯಾ ಮಮ್ಮಿ ಜೊತೆ?
ಮಾಡಂತೆ. ಹ್ಞೂ, ಹೋಗಿ ಬರ್ತೀವಿ ಬಿಡು, ಅದಕ್ಕಿಂತ ಏನು.
ಓ ಕ್ರೇಜಿ.
ಸೊ ಇವಾಗ ನಮ್ಮ ಅಜ್ಜಿಗ್ ಪಿಕ್ ಮಾಡಿದ್ವಿ. ಅಮ್ಮ ತಿಂಡಿ ತಿಂದ?
ತಿಂದಾಯ್ತಮ್ಮ, ಚಪಾತಿ ಟೊಮೊಟೊ ಚಟ್ನಿ.
ಸೊ ಇವಾಗ ಕರ್ಕೊಂಡು ಹೋಗ ನಮ್ಮ ಅಜ್ಜಿಗೆ ಆಕ್ಸೆಸ್ ಶೋರೂಮ್ ಹತ್ರ. ಸೊ ಯಾ ಇವಾಗ ಶೋರೂಮ್ ರೀಚ್ ಆಗಿದೀವಿ. ನೋಡ್ಬೋದು ನೀವು ಇಲ್ಲಿ ನಮ್ಮ ಅಜ್ಜಿ ನೋಡಿ ಗಾಯ್ಸ್, ಏನಿದು ಮಿಂಚಿಂಗು. ಇಲ್ಲಿ ನೋಡಿ ಇನ್ನೊಬ್ರು ಇಳಿತಾ ಇದಾರೆ.
ನೋಡಿ, ಫುಲ್ ಸಖತ್ತು.
ಹಾ, ಒಳಗಡೆ ಕೂತೀರಿ,
ಸೊ ಬನ್ನಿ ಇವಾಗ ಹೋಗೋಣ.
ಒಳಗಡೆ mobile.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough.
so ನೋಡ್ಬೋದಲ್ಲಿ ನಮ್ಮ ಅಜ್ಜಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿ ನೋಡಿ ನಮ್ಮ ಅಜ್ಜಿ
ಅಮ್ಮ ಕಾರ್ ಅಂತ ಇದೆ, ಇಲ್ಲ ಬೈಕ್ ಅಂತ ಹೇಳ್ತಾರೆ.
ಬೈಕಮ್ಮ.
ಬೈಕಮ್ಮ.
ಏನಕ್ಕೂ
ಸೊ ನಮ್ಮ ಅಜ್ಜಿ ಯಾಕೋ ಫುಲ್ ಶಾಕ್ ಆಗ್ಬಿಟ್ಟವ್ರೆ, ಏನಕ್ಕಂತ ಗೊತ್ತಾಗ್ತಿಲ್ಲ.
ಯಾಕೋ ಮಾತಾಡಮ್ಮ.
ಕಾರೇ ತಗೊಂಡಿರೋದು, ಕಾರೇ ನನಗೆ ಗೊತ್ತು.
ಸೊ ನಮ್ಮ ಅಜ್ಜಿ ತಾರ್ ಅಂತವ್ರೆ, ನೋಡೋಣ.
ಕಾರಮ್ಮ ಬೇಕಾದ್ರೆ ಅವ್ರಿಗೆ
ಏ finally the Thar Roxx is here guys. So ನೋಡಿ ಇದೆ ನೋಡಿ the one and only Thar Roxx finally deliver ಆಗಿದೆ ಗೈಸ್, ಬ್ಲ್ಯಾಕ್ ಕಲರು. ನೋಡಿ ನಮ್ಮ ಅಜ್ಜಿ ರಿಯಾಕ್ಷನ್. ಅಮ್ಮ ಹೆಂಗಿದೆ ರಿಯಾಕ್ಷನ್?
ತುಂಬ ಚೆನ್ನಾಗೈತೆ.
ಸೊ ನೋಡಿ ನಮ್ಮ ಕಾರು
ಅಯ್ಯೋ, ತುಂಬ ಚೆನ್ನಾಗೈತೆ ಕಣೆ.
ಇವತ್ತು ಅಮ್ಮಂದೇ ಪಾರ್ಟಿ.
ಹೆಂಗನ್ಸ್ತು ನಿಂಗೆ ಕಾರ್ದು ಸರ್ಪ್ರೈಸ್ ನೋಡಿ?
ಸರ್ಪ್ರೈಸ್ ನೋಡಿ ತುಂಬಾ ಒಂಥರ ಶಾಕ್ ಆಯಿತು.
ಅಮ್ಮಿ ನಿಂಗೆ ಕಾರ್ ಹೆಂಗ್ ಅನ್ಸ್ತು ನೋಡಿ?
ನನಗಿನ್ನು ಒಳಗಡೆ ಎಲ್ಲ ನೋಡ್ಬೇಕು, ಫುಲ್ ಖುಷಿ ಆಯ್ತು.
ಹ್ಞೂ ಸೊ ನೋಡಿ ನಮ್ಮ ಅಜ್ಜಿ ಹೆಂಗಮ್ಮ ಶಾಕ್ ಆಗಿತ್ತ ನಿನ್ಗೆ?
ನಮ್ಮಮ್ಮ ಶಾಕ್ ಆಗ್ಬಿಟ್ರು ಪಾಪ.
ಗೊತ್ತಾಯ್ತಾ ಕಾರ್ ಅಂತ?
ಇಲ್ಲ ಅಂದರೆ ಡೌಟ್ ಬಂತು ನನಗೆ ಎಲ್ಲ ನೋಡಿ. ಇವಳಿಗೆ ಹೇಳಿದ್ರೆ ಇಲ್ಲ ಅಂದ್ಲು.
ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತಾನೆ ಪ್ಲಾನ್ ಮಾಡಿದ್ದಮ್ಮ.
ಹ್ಞೂ.
So yeah guys, finally delivery ಆಯಿತು ಕಾರ್ದು. ಸೊ ನನ್ನ ಮುಖ ನೋಡ್ಬೋದು ನೀವು, ಫುಲ್ ನರ್ವಸ್ಸಿಗೆ ಫುಲ್ ಬ್ಲಶ್ ಪಿಂಕ್ ಆಗಿಬಿಟ್ಟಿದೆ. ಸೂಪರ್ ಆಗಿದೆ ತಾರ್ ಮಾತ್ರ. ಸೊ ವೆಯ್ಟ್ ಕೂಡ ಮಾಡಿದ್ರು ರಿಸಲ್ಟ್ ಮಾತ್ರ ಸಖತ್ತಾಗಿದೆ. So always believe in God plan, God's plan ಅಂತ ಹೇಳ್ತೀನಿ. ದೇವ್ರು ಏನೇ ನಮಗೆ ಕಾಯಿಸ್ತಿದೆ ಅಂತಂದರೆ ಏನೋ ದೊಡ್ಡದು ಕೊಡೋಕ್ಕೇನೆ. So I am very happy today. ನಾ ಫೈನಲಿ ರಾಕ್ಸಿ ನಮ್ಮ ಮನೆಗೆ ಬರ್ತಿದೆ. Oh I am very excited guys. ನೋಡಿ ಗೈಸ್, ಇದು ನಮ್ಗೆ ತಾರ್ ತೊಗೊಂಡ್ವಲ್ಲ ಅವಾಗ ಏನೋ ಕೊಟ್ಟಿದ್ರು ಗಿಫ್ಟ್ ಪ್ಯಾಕಿಂಗು. ಸೊ ಏನಿದೆ ಅಂತ ಚೆಕ್ ಮಾಡೋಣ ಅಂತ ನನ್ನ ತಮ್ಮ ಅನ್ಬಾಕ್ಸ್ ಮಾಡ್ತಾನೆ, ತೋರಿಸ್ತೀನಿ ಏನಿದೆ ಅಂತ. ಏನೋ ಬಾಕ್ಸ್ ಇದೆ.
ಇದ್ರಲ್ಲಿ ಪರ್ಫ್ಯೂಮ್ ಅಲ್ಲಿ ಕೊಟ್ಟಿದ್ರು ಕಾರಲ್ಲಿ ಏನಾದ್ರು.
ಸೊ ಒಂದು ಪರ್ಫ್ಯೂಮು, ಒಂದು ಚಿಕ್ಕ ಗಣೇಶ ಕೊಟ್ಟಿದ್ರು, ಅದು ಕಾರಲ್ಲೇ ಇದೆ. ನಿಮಗೆ ಕಾರಲ್ಲಿ ಹೋದಾಗ ನಿಮ್ಗೆ ತೋರಿಸ್ತೀನಿ ಯಾವ್ದು ಕೊಟ್ಟಿದ್ರು ಅಂತ. ಸೊ ಈ ಬಾಕ್ಸಲ್ಲಿ ಏನಿದೆ ಚೆಕ್ ಮಾಡೋಣ ತಡೀರಿ.
ರೆಡಿನಾ?
ಹ್ಞೂ
ಹಾಂ, ವಾ,
ವಾವ್, ನೋಡಿ ಗೈಸ್, ಮಹೇಂದ್ರ ಅದು ಒಂದು ಕಾಫಿ ಮಗ್ಗು, ಒಂದು ಇದು, ಆಮೇಲೆ ಕೀ ಚೈನ್ ಕೊಟ್ಟಿದ್ದಾರೆ.
ಇದೊಂದು ಡೈರಿ ಹಿಂಗೆ ಡೈರಿ ಕವರ್,
ವಾವ್, ಒಂದು ಡೈರಿನ ಏನಿದೆ, ಡೈರಿ ಕವರ್ ಥರ ಒಂದು ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಮಹೇಂದ್ರ ಲೋಗೋ ಇದೆ. ಸೊ ಇಷ್ಟು.
ಕಪ್ಪು.
ವಾವ್, ನೋಡಿ ಕಾಫಿ ಮಗ್ ಮಹೇಂದ್ರ ತಾರ್ದು, ತಾರ್ ಸಿಂಬಲ್ ನೋಡಿ ಇದೆ ಮಹೇಂದ್ರ ಅವ್ರದ್ದು ಲೋಗೋ.
ಇದು ಕ್ಲೋತು,
ಕ್ಲೋತ್ ಅದೇ ಕಾರೆಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ಕೀ ಚೈನ್ ಕೊಟ್ಟಿದ್ದಾರೆ ರಾಕ್ಸ್ಗೆ ಹಾಕೊಳ್ಳೋಕ್ಕೆ ನೋಡಿ.
ಕಿಚನ್.
ಸೊ ಅದಾಗ್ತೀನಿ. ನೆಕ್ಸ್ಟ್ ಇದ್ರಲ್ಲಿ ಏನಿದೆ ನೋಡು. ಮೋಸ್ಟ್ಲಿ ಇದೇನು ಕಂಗ್ರ್ಯಾಚುಲೇಷನ್. ಸೊ ಯಾ ಗೈಸ್, ಫೈನಲಿ ಮನೆಗೆ ಬಂದ್ಬಿಟ್ಟು ನೋಡಿ ತಾರಲ್ಲಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ರೆಡಿ ಆಗಿದ್ದಾರೆ. ಸೊ ಇವಾಗ ದುರ್ಗಾ ಪರಮೇಶ್ವರಿ ಟೆಂಪಲ್ ಹೋಗ್ತಾ ಇದೀವಿ, ವಿದ್ಯಾರಣ್ಯಪುರದಲ್ಲಿದೆ. ಅಲ್ಲೇ ನಾವು ಏನೇ ಗಾಡಿ ತೊಗೊಂಡ್ರು ಪೂಜೆ ಮಾಡಿಸೋದು. ಸೊ ಇವಾಗ ಟೆಂಪಲ್ಗೆ ಹೋಗ್ತಾ ಇದೀವಿ. ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ ಗೈಸ್. ತಾರ್ ರಾಕ್ಸ್ ನೋಡಿರೋ ಖುಷಿಗೆ ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇವಾಗ ಅದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಬರೋಣ.
ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಒಂಚೂರು ಮೂವ್ ಮಾಡಿ ಆಫ್ ಮಾಡಿ.
ಸ್ವಲ್ಪ ಮೂವ್ ಮಾಡು.